ಪ್ಲಸ್ ಬೇಟ್.
अभी जाके 200 ರೂಪಾಯಿ.
200, 250, 255, 255, 260, 265, 265, 270, 275, 280, 285, 290, 295, 295, 295 ರೂಪಾಯಿ ಎಪಿ.
ಐತ್. 70, 80, 90,
41, 41ಕ್ಕೆ 3 ಲೆಸ್ ಬೇಟ್.
200,
250.
200 ರೂಪಾಯಿ.
50 ಬಿಡು.
250, 255, 260, 260 ರೂಪಾಯಿ ಎಸ್.
5. ಇವತ್ತೊಂದು ದಿವಸ 100 100 ಜಾಸ್ತಿ.
89,
ಒಂದು ಆರು ಲೇಸು ಕೊಟ್ಟು ಹೋಗ.
6 ಲೇಸು.
89ಕ್ಕೆ 6 ಲೆಸ್, 9ಕ್ಕೆ 6 ಲೆಸ್, 250,
250, 250 ಅರ್ಜೆಂಟ್.
ಅದ್ರ ಮೇಲೆ ಎಷ್ಟು ಕಾರ ಬಿಡ್ಕೊ.
250 ರೂಪಾಯಿ, 255, 260, 265, 270, 270, 275, 280, 280 ರೂಪಾಯಿ, 280 ರೂಪಾಯಿ MCS.
60, 70, 80 ಬಿಡು ಬಿಡು ಬಿಡು.
52ಕ್ಕೆ 4 ಲೆಸ್, 250,
250,
60.
255, 260, 265, 270, 275, 280, 285, 285, 290, 290 ರೂಪಾಯಿ SMS.
60, 70, 80.
ಸರಿ ಬಿಡಾಗ, ಏನು ತಲೆ ವಾಪಸ್ ಎಕ್ಸ್ಚೇಂಜ್ ಮಾಡ್ತೀವಿ.
ವಿನೋದ ಸುರಿ ಬರ.
ಹಿಡ್ಕೊಳ್ಳ.
70 ರೂಪಾಯಿ, 75, 80, 85,
80,
100 ರೂಪಾಯಿ.
100 ರೂಪಾಯಿ, 105, 125,
25.
30,
130, 135, 140, 145, 150, 155, 160, 165, 170, 175, 180, 185, 190, 195, 200 ರೂಪಾಯಿ, 205 ರೂಪಾಯಿ, 210, 210 ರೂಪಾಯಿ ಎಸ್.
40, 50, 60. ಬಿಡಲ್ಲ.
ಲೆವೆಲ್ ಇಲ್ಲ ಜಾಸ್ತಿ.
ರೆಡ್ಡಿಗೆ
71ಕ್ಕೆ 12 ಲೆಸ್ ಬೇಟ್, 12 ಲೆಸ್ ಬೇಟ್,
ಅಲ್ಲಿಂದ ಕಡೂರು ಲೊಕೇಶನ್.
ಬೇಟ್. 320, 325, 330, 335, 335, 340, 345, 350, 355, 360, 365, 370, 375, 380, 385, 390, 395, 400 ರೂಪಾಯಿ, 400 ರೂಪಾಯಿ, 400 ರೂಪಾಯಿ ಎಪಿ.
ಐತ್ ಐತ್ ಐತ್. ಲೊಕೇಶನ್ ಅಕ್ಕ ಯಾವ್ದು ಹತ್ರ ಫೋನ್ ಕಟ್ ಮಾಡಿ. 70 ರೂಪಾಯಿ ಬೇಡ.
70, 150, 155, 29ಕ್ಕೆ 2 ಬೇಟ್, 280 ರೂಪಾಯಿ, 285,
ಬಿಡ್ರಿ ಬಿಡ್ರಿ. ಹಲೋ.
90,
290, 295, 300 ರೂಪಾಯಿ, 300 ರೂಪಾಯಿ, 305, 310 ರೂಪಾಯಿ, 315, 320, 325, 330, 335, 340, 345, 350, 355, 355 ರೂಪಾಯಿ KBM.
300.
300 ರೂಪಾಯಿ, 300, 305 ರೂಪಾಯಿ, 305, 305 ರೂಪಾಯಿ SMS.
Daily ಬರೀ ಅವ್ರನ್ನೇ.
56ಕ್ಕೆ 12 ಲೆಸ್ಸು ಬೇಟ್. 56ಕ್ಕೆ 12 ಲೆಸ್ಸು 300 ರೂಪಾಯಿ, 305, 320, 325, 330, 335, 340, 345, 350, 355, 360, 365, 370, 375, 380, 385, 390, 395, 400 ರೂಪಾಯಿ, 405, 410, 415, 420, 425, 430, 435, 440, 445, 445 ರೂಪಾಯಿ SMS.
ಐದು. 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 ಐದು.
150, 165, 170, 200 ರೂಪಾಯಿ, 205 ರೂಪಾಯಿ, 210, 215, 220, 220 ರೂಪಾಯಿ ಎಸ್.
ಯಪ್ಪ. ಐದು. ಐದು.
ಕಡಿಮೆ ಬಂದಿತ್ತು.
60 ರೂಪಾಯಿ ಪ್ರವೀಣ. ಐದು ಐದಕ್ಕೆ ಮೂರು ಲೆಸ್ಸು ಬೇಟ್.
ಕನ್ನಡ ಪ್ರಭ ಪೇಪರಲ್ಲಿ ಬಂತಲ್ಲ ಇದೇನಂದ್ರಲ್ಲ.
45ಕ್ಕೆ ಮೂರು ಲೆಸ್ಸು 250, 255, 255, 260, 265, 270, 275, 280, 285, 290, 295, 300 ರೂಪಾಯಿ, 300, 305 ರೂಪಾಯಿ, 310 ರೂಪಾಯಿ, 315, 320, 320 ರೂಪಾಯಿ, 320 ರೂಪಾಯಿ AP.
ಐದು. 60. ಐದು. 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 ಐದು.
43ಕ್ಕೆ ಮೂರು ಲೆಸ್ಸು ಬೇಟ್ ಬೇಟ್. 300, 305, 320, 325, 330, 335, 340, 345, 350, 355, 360, 365, 370, 375, 380, 385, 390, 395, 400 ರೂಪಾಯಿ, 405, 410 ರೂಪಾಯಿ, 415, 420, 425, 430, 435, 435, 435 ರೂಪಾಯಿ AP.
ಐದು. ಬೇಡ ಅಂತೆ ಮಾಡ್ಕೊಂಡ್ರಂತ ಅಡ್ಜಸ್ಟ್ ಮಾಡ್ಕೊಂಡ್ರೆ. ಐದು. 50. 60. 70. 80. 90. 400.